Special public prosecutor, state prosecutor, ನಾವು ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ, ಬಟ್ ತನಿಖೆ ಮಾಡಿಸ್ತೀವಿ ಅಂದು ಆಶ್ವಾಸನೆ. ಕೋರ್ಟಲ್ಲಿ ಮ್ಯಾಟ್ರು ಒಂದು ಆರು ಮೂವತ್ತು ಗಂಟೆಗೆ ರೀಚ್ ಆಯಿತು. ಅವರು ಪ್ರ ಕಲ್ಲಡ್ಕ ಪ್ರಭಾಕರ್ ಅವರ ವಕೀಲರು ಹೇಳಿದರು, ಸ್ಟೇ ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಪ್ರೊಟೆಸ್ಟ್ ಆಗ್ತಾಯಿದೆ ಅಂತೆಲ್ಲ ಹೇಳಿದರು. ಅದಕ್ಕೆ ನಜ್ಮಾ ಪರ ವಕೀಲಾಗಿ ನಾನು ಹಾಜರಾದೆ. ನಾನು ಹೇಳಿದೆ, ಇದು ಇಸ್ಲಾಮಿಕ್ ಫೋಬಿಯಾ ಎನ್ವೈರ್ಮೆಂಟಲ್ಲಿ ಈ ಮುಸ್ಲಿಂ ಮಹಿಳೆಯರ ಮೇಲೆ, ಮುಸ್ಲಿಂ ಜನಾಂಗದ ಮೇಲೆ, ಮುಸ್ಲಿಂ ಸಮೂಹದ ಮೇಲೆ ಒಂದು ದ್ವೇಷ ರಾಜಕೀಯನ ಮಾತಾಡಿದ್ದಾರೆ. ಇಂಥದ್ದವ್ರ ಮೇಲೆ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಪ್ರಕಾರ ಕೇಸು ದಾಖಲು ಮಾಡಬೇಕಂತ ಕೂಡ ಹೇಳಿದೆ. ಅಷ್ಟರಲ್ಲಿ Additional special public prosecutor, state prosecutor, ನಾವು ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ, ಬಟ್ ತನಿಖೆ ಮಾಡಿಸ್ತೀವಿ ಅಂದು ಆಶ್ವಾಸನೆ ಕೊಟ್ಟರು. ಅದನ್ನು ರೆಕಾರ್ಡ್ ಮಾಡಿ ಕೇಸು ಒಂಬತ್ತನೇ ತಾರೀಕೆ ಇಟ್ಟಿದ್ದಾರೆ.